ನಮಸ್ತೆ, ನಾನಿವಾಗ ಕೆ ಆರ್ ನಗರದಿಂದ ಬಂದಿದ್ದೀನಿ. ನನ್ನ ಹೆಸರು ಅರ್ಪಿತಾ ಅಂತ. ಸೊ ನಾನು ಇಲ್ಲಿ ಬಂದ ಐದು ವರ್ಷ, ಐದರಿಂದ ಆರು ವರ್ಷದಿಂದ ನಾನು ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ನಾನು ಬಂದಾಗ ಈ ದೇವಸ್ಥಾನದಲ್ಲಿ ನನಗೇನೋ ನಂಬಿಕೆ ಅನ್ನೋದು ಬ ಇರಲಿಲ್ಲ. ಸೊ ನಾನು ಈ ದೇವಸ್ಥಾನಕ್ಕೆ ಬಂದಾಗ ಅಭಿಷೇಕ ಮಾಡಿಸ್ಬೇಕಂತ ಹೇಳಿದರು. ಅಭಿಷೇಕಕ್ಕೆ ದುಡ್ಡು ಕಟ್ಟಬೇಕಂತ ಹೇಳಿದರು. ಆ ಅಭಿಷೇಕಕ್ಕೆ ದುಡ್ಡು ಕಟ್ಟಬೇಕಂತ ಹೇಳಿದಾಗ ನಾವು ಸ್ಟಾರ್ಟಿಂಗು ಇದು ನಂಬಿಕೆ ಇರಲಿಲ್ವಲ್ಲ, ನಾವೇನು ತೊಗೊಂಡಿರಲಿಲ್ಲ. ಸೊ ಅವಾಗ ಏನಾಯಿತು ಅಂದರೆ, ನಾನು ಹೊರಗಡೆ ನಾನು ಬರಲ್ಲ ಅಂತ ನಿಂತಿದ್ದೆ. ಅಭಿಷೇಕಕ್ಕೆಲ್ಲ ಜನಗಳು ತೊಗೊಂಡಿರೋರೆಲ್ಲ ಒಳಗಡೆ ಹೋದರು. ನಾನು ಹೊರಗಡೆ ನಿಂತಿರ್ಬೇಕಾದ್ರೆ ಆಗ ಗುರೂಜಿಯವರು ಕಿಟಕಿಲಿ ನೋಡಿ, ಯಾಕಪ್ಪ ಹೊರಗಡೆ ನಿಂತಿದ್ಯಾ, ಬಾ ನೀನು ಒಳಗಡೆ ಅಂತ ಕರೆದು ದೇವರ ಗರ್ಭಗುಡಿ ಮುಂದೆನೇ ಕೂರಿಸಿದ್ರು. ಅವತ್ತಿಂದ ಐದು ವರ್ಷದಿಂದ ಇವತ್ತಿನವರೆಗೂ ನಾನು ಆ ಗರ್ಭಗುಡಿ ಮುಂದೆನೇ ಯಾವಾಗಲೂ ಕೂತ್ಕೊಳ್ಳೋದು. ಅಲ್ಲೇ ತೀರ್ಥ ಸ್ನಾನ ಆಗಲಿ ಅಥವಾ ಅಭಿಷೇಕ ಆಗಲಿ ಮುಂದೆನೇ ಕೂತ್ಕೊಂಡು ನಾನು ದೇವರ ದರ್ಶನವನ್ನು ಪಡಿತಾ ಇದ್ದೀನಿ ಇವತ್ತು ಐದು ವರ್ಷದಿಂದ ಹಿಡಿದು ಇವತ್ತಿನವರೆಗೂ, ಈ ವರ್ಷದವರೆಗೂ ಕೂಡ. ಮತ್ತು ಅದರಿಂದ ಅದು ಅಭಿಷೇಕ ನೋಡ್ತಾ ನೋಡ್ತಾ ತುಂಬ ಖುಷಿಯಾಗುತ್ತೆ. ಪವರ್ಫುಲ್ ಮೈಂಡ್ ಅಂತ ಏನು ಹೇಳ್ತೀವಿ, ನಮ್ಮ ಕಷ್ಟಗಳನ್ನೆಲ್ಲ ಇಲ್ಲಿ ಮರ್ತೋಗ್ಬಿಡುತ್ತೆ ನಮಗೆ ಅದು ಇದರಿಂದ, ಅಭಿಷೇಕದಿಂದ. ಟೋಟಲ್ ಮಾಡೋದು ಐ ಐನೂರ ಐವತ್ತೊಂದು ಅಭಿಷೇಕವನ್ನು ಮಾಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಕೋರ್ಟು ಕ್ಯಾ ಇದು ನಮಗೆ ಪ್ರಾಬ್ಲಮ್ ಇತ್ತು. ಸೊ ಕೋರ್ಟ್ ಪ್ರಾಬ್ಲಮ್ ಇತ್ತು. ಅಲ್ಲಿ ಇಲ್ಲಿ ಬಂದಮೇಲೆ ನಮಗೆ ಕೋರ್ಟು ಕೇಸೆಲ್ಲ ಕ್ಲಿಯರಾಗಿ ಮತ್ತೆ ಮದುವೆ ಆಗಬೇಕಂತ ಒಂದು ಇದಿತ್ತು. ಇಲ್ಲಿ ಚಕ್ರ ಕೊಡ್ತಾರೆ. ಆ ಚಕ್ರ ಇಸ್ಕೊಂಡೋಗಿ ಮನೇಲಿ ಪೂಜೆ ಮಾಡಿದ್ಮೇಲೆ ವಿತಿನ್ ಸೆವೆನ್ ಡೇಸಲ್ಲಿ ನಂದು ಮದುವೆ ಫಿಕ್ಸ್ ಆಯಿತು. ವಿತಿನ್ ಸೆವೆನ್ ಡೇಸಲ್ಲಿ ಮದುವೆ ಫಿಕ್ಸ್ ಆಗಿ ಇವಾಗ ದಂಪತಿಗಳ ಸಮೇತ ನಾವು ಇಲ್ಲಿ ಈ ದೇವಸ್ಥಾನಕ್ಕೆ ಬಂದಿದ್ವಿ. ದಂಪತಿಗಳ ಸಮೇತ ಈ ದೇವಸ್ಥಾನಕ್ಕೆ ಈಗ ನಾವು ಬಂದಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಖುಷಿ ಆಗುತ್ತೆ ಆಗೋದು ಕಷ್ಟ, ಎರಡೂ ಆಗುತ್ತೆ.
ಬಟ್ ಅದ್ರ ಜೊತೆಗೆ ಆ ದೇವರು ದೇವ್ರನ್ನೇ ಕಳಿಸಿದ್ದಾನೆ ನನ್ನ ಜೊತೆಗೆ ನೋಡ್ಕೊಳ್ಳೋಕ್ಕೆ ಅಂತ ನಾನು ಹೇಳೋಕ್ಕೆ ಖುಷಿ ಪಡ್ತೀನಿ ಸರ್.
ಒಬ್ಬರೇ ನಿಂತಿದ್ದಾಗ ಗುರುಗಳೇ ನಿಮ್ಮನ್ನ ರೆಕಗ್ನೈಸ್ ಮಾಡಿ ಹೊರಗಡೆ ಕಳಿಸಿದ್ರು.
ಹೌದು, ಹೊರಗಡೆ ಕಳಿಸಿದ್ದಾರೆ. ಧೈರ್ಯ ತುಂಬಿ ಏನೂ ಆಗಲ್ಲಮ್ಮ, ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಕಳಿಸಿದ್ದಾರೆ.
ಓಕೆ, ಲವ್ ಮ್ಯಾರೇಜಾ?
ಇಲ್ಲ ಇಲ್ಲ ಸರ್, ಅರೇಂಜ್ ಮ್ಯಾರೇಜು.
Arrange marriage.
ಹ್ಞೂ, ಚೆನ್ನಾಗಿದ್ದೀವಿ ಸರ್.
ಚೆನ್ನಾಗಿದ್ದೀರಲ್ಲ? ಈ ದೇವರದ ಆಶೀರ್ವಾದದಿಂದ.
ಹಾಂ, ಈ ದೇವರ ಈ ದೇವರ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿದೆ ಸರ್. ಜೀವನನೂ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದೇ ಮದುವೆ ಆದಾಗಿಂದ ಇದು ಕತೆ ಕೇಳ್ತಾ ಇದ್ದೆ ನಾನು. ನಾನು ಒಂದ್ಸರಿ ಹೋಗ್ಬೇಕು ಅಂದ್ಕೊಂಡಿದ್ದೆ, ಬಟ್ ಟೈಮ್ ಆಗಿರಲಿಲ್ಲ. ಬಟ್ ಇವತ್ತು ನನಗೆ ಅದು ಸಮಯ ಸಿಕ್ಕಿದೆ. ನಿನ್ನೆ ಶುಕ್ರವಾರ ಬಂದು ಇಲ್ಲಿ ನಾವು ಸ್ಟೇ ಆಗಿ ಇಲ್ಲಿ ಸ್ಟೇ ಆಗಿ ಇವತ್ತು ಬೆಳಿಗ್ಗೆ ಪೂಜೆ ಮಾಡಿಸಿದ್ವಿ. ತುಂಬ ಅದ್ಭುತವಾದ ಕ್ಷೇತ್ರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೊಂದು ಎತ್ತರವಾದ ಒಂದು ಮೂರ್ತಿ ಇದೆ, ಒಂದು ವಿಶ್ವವಿಖ್ಯಾತ ಒಂದು ಗುರುಗಳು ಹೇಳಿದಾಗೆ ಒಂದು ವಿಶ್ವವಿಖ್ಯಾತವಾದ ಪ್ರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಸೊ ಇದು ವಿಶ್ವದಲ್ಲಿರುವಂಥ ಪ್ರತಿಯೊಬ್ಬರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಬಂದು ಒಂದ್ಸರಿ ನೋಡಿ. ನಿಮಗೆ ಏನಾದರೂ ಮನಸ್ಸಿಗೆ ಸಮಾಧಾನ ಆದರೆ ಮತ್ತೆ ಬನ್ನಿ, ಖಂಡಿತ ನಿಮಗೆ ಸಮಾಧಾನ ಸಿಗುತ್ತೆ. ಯಾಕಂದರೆ ನಾನು ಇದು ಮೊದಲನೇ ಬಾರಿ ಸಿಗ್ತಿರೋ ಬರ್ ಬರ್ತಿರೋದಿಲ್ಲಿ ನನಗೆ ಅದೊಂದು ಒಂದು ಪಾಸಿಟಿವ್ ವೈಬ್ ಅಂತ ಏನು ಹೇಳ್ತೀವಿ ಅದು ಸಿಕ್ಕಿದೆ. ಆ ಒಂದು ಎಳ್ಬತ್ತಿ ಹಚ್ಚೋದಾಗಿರ್ಬೋದು, ನವಧಾನ್ಯಗಳನ್ನ ಹಾಕೋದಾಗಿರ್ಬೋದು, ಒಂದು ಪ್ರದಕ್ಷಿಣೆ ಹಾಕಿ ಹಾಕಿ ಅಲ್ಲಿ ಕೂತ್ಕೊಂಡು ಒಂದು ಸ್ನಾನ ಮಾಡಿಸ್ ತಗೊಳ್ಳೋದಿರ್ಬೋದು, ಇದೆಲ್ಲ ತುಂಬ ಒಂದು ಹೊಸ ಅನುಭವ ನನಗೆ, ಒಂದು ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗ್ತಿದೆ. ಸೊ ಪ್ರತಿಯೊಬ್ಬರು ಬಂದು ಇದನ್ನು ವಿಸಿಟ್ ಮಾಡಿ ದರ್ಶನ ಪಡೆದು ಭಗವಂತನ ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ಕೊತೀನಿ.
ಸೊ ಹಾಗೆ ಪೂಜೆ ಕೂಡ ಮುಗಿಸ್ಕೊ ಬಂದಿದ್ದೀರಿ.
ಹೌದು ಹೌದು, ನಾವು ಅದೇ ಇದು ಅಭಿಷೇಕ ಮಾಡಿಸಿದ್ವಿ, ಮತ್ತು ಇದು ಎಳ್ಬತ್ತಿ ಎಲ್ಲ ಹಚ್ಬಿಟ್ಟು ಮತ್ತು ಇವಾಗ ಚಕ್ರ ತೊಗೊಂಡು ಬಂದಿದ್ದೀವಿ.
ಹ್ಞೂ
ನೆಕ್ಸ್ಟ್ ನೆರವೇರಿದ ನಂತರ ಬಂದು ತುಲಾಭಾರ ಒಂದು ಮಾಡಿಸ್ಬೇಕು ಅಂತ ಹೇಳಿದರೆ ಅದೊಂದು ಖಂಡಿತ ಮಾಡಿಸಿ.
ಚಕ್ರ ಏನಕ್ಕೆ?
ಚಕ್ರ ನಮ್ಮದು ಸಂತಾನ, ಈಗ ಮದುವೆಯಾಗಿ ಈಗ ಒಂದು ಫೈವ್ ಮಂತ್ಸ್ ಆಯಿತು.
ಓಕೆ
ನೆಕ್ಸ್ಟು ಸಂತಾನ ಆದಮೇಲೆ ಬಂದು ಇಲ್ಲಿ ನಾಮಕರಣ ಮಾಡಿ ಒಂದು ತುಲಾಭಾರ ಸೇವೆ, ಒಂದು ಉಪ್ಪು, ಅದು ಏನು ತುಂಬ ಎಕ್ಸ್ಪೆನ್ಸಿವ್ ಏನಲ್ಲ, ಕೆ ಜಿ ಇಪ್ಪತ್ತು ರೂಪಾಯಿ ಅಂತ ಹೇಳಿದ್ದಾರೆ. ಸುಮ್ ತುಂಬ ಕಮ್ಮಿ ಬೇರೆ ಕ್ಷೇತ್ರಗಳಿಗೆ ಹೋಲಿಸ್ಕೊಂಡ್ರೆ. ಸೊ ಅದೊಂದು ನೆಕ್ಸ್ಟ್ ಬಂದು ಮಾಡಬೇಕು ಅಂತ ಒಂದು ಆಸೆ.
ಓಕೆ. ಈಗ ನೀವು ಮದುವೆ ಆಗಬೇಕು ಅಂತ ಇಲ್ಲಿ ಬಂದ್ರಿ, ಮದುವೆ ಆಯಿತು, ಈಗ ಮಕ್ಕಳಾಗಬೇಕು ಅಂತ ಅನ್ಸ್ಕೊಂಡಿದ್ರಿ.
ಹಾಂ ಸರ್, ಹಾಂ ಆಗಿದೆ, ಹೌದು.
ಸೊ ಮತ್ತೆ ನಮಗೆ ಸಿಕ್ಕರೆ ಮಾತಾಡ್ತೀರಲ್ಲ?
ಹಾಂ, ಖಂಡಿತ ಮಾತಾಡ್ತೀವಿ ಸರ್.
ಖಂಡಿತ.
ನಾನು ಬಂದ ಐದು ವರ್ಷದಿಂದ ಬಂದಾಗಿದೆ ನಾನಿಲ್ಲಿ. ಆವಾಗಲಿಂದ ನನಗೆ ಒಳ್ಳೇದಂತೂ ಆಗಿದೆ, ಒಂದಂತೂ ಫೇಲ್ಯೂರ್ ಅಂತೂ ಆಗೇ ಇಲ್ಲ, ಎಲ್ಲ ಒಳ್ಳೇದಾಗಿದೆ ಸರ್.
ಹಾಗೆ ಒಳ್ಳೆ ಹುಡುಗ ಸಿಕ್ಕಿದ್ರೆ ಅದೊಂದು.
ನಮಗೆ ಒಳ್ಳೆ ಹುಡುಗ ಸಿಕ್ಕಿದ್ದಾರೆ, ಅದೊಂದು ಖುಷಿ ನನಗೆ.
ಓಕೆ, ಈಗ ಸಂತಾನ ಬಗ್ಗೆ ಏನು ಹೇಳಿದ್ರು ಗುರುಗಳು?
ಗುರುಗಳು ಅದೇ ಫೋಟೋ ತೊಗೊಂಡೋಗಿ ಪೂಜೆ ಮಾಡೋಕೆ ಹೇಳಿದ್ದಾರೆ, ಅದಾದಮೇಲೆ ಬಂದು ಅದು ಹರಕೆ ತೀರ್ಸ್ಕೊಂಡೋಗಿ ಅಂತ ಹೇಳಿದ್ದಾರೆ ಅಷ್ಟೆ.
ಓಕೆ, ಸಂತಾನ ಒಂದು ಆಯಿತು ಅಂತಂದರೆ ಸೊ ಜೀವನ ಅಲ್ಲಿಂದ ಶುರು ಆಗುತ್ತೆ, ರಿಯಲ್ ಆಗಿ ಲೈಫ್ ಅಲ್ಲಿಂದ ಶುರು ಆಗುತ್ತೆ.
ಹ್ಞೂ.
ಹೌದು, ಯಾಕಂದರೆ ಅದು ಫಸ್ಟ್ ಸ್ಟೆಪ್ ನಮಗೆ.
ಓಕೆ,
ಸೊ ನೆಕ್ಸ್ಟ್ ನಮ್ಮ ಸಂತತಿ ಉತ್ ಅಭಿವೃದ್ಧಿ ಆಗಬೇಕಂದ್ರೆ ಮಕ್ಕಳು, ಮಕ್ಕಳ ನಂತರ ಅವರ ಎಜುಕೇಷನ್ನು, ಸೊ ಅಲ್ಲಿಂದ ಸ್ಟಾರ್ಟು.
ಕರೆಕ್ಟ್.
ಸೊ ಮತ್ತೆ ನಾವು ನೆಕ್ಸ್ಟ್ ಏನೇನು ಆಗುತ್ತೆ ಎಲ್ಲ ಬಂದು ಇಲ್ಲೇ ದರ್ಶನ ಮಾಡಿ ಇಲ್ಲೇ ಆಶೀರ್ವಾದ ತಗೋಬೇಕು ಅನ್ನೋದು ಒಂದು ಆಸೆ.
ಓಕೆ, ಈಗ ಅಲ್ಲಿ ಒಳಗಡೆ ಬಂದಾಗ ಎಳ್ಬತ್ತಿ ಹಚ್ಚುವಂಥದ್ದು ಏನಾದ್ರು ಮಾಡಿದ್ರೆ?
ಹಾಂ, ಎಳ್ಬತ್ತಿ ಹಚ್ಚಿದ್ವಿ.
ಓಕೆ, ಯಾಕೆ ಹಚ್ಚೋದು ಅದನ್ನು?
ಅದೇ ನಮ್ಮ ನಾವು ಏನೇನು ಕಷ್ಟ ಕಾರ್ಪಣ್ಯಗಳಿದೆ, ಈಗ ನಾನು ಜೀವನದಲ್ಲಿ ತುಂಬ ನೊಂದಿದ್ದೀನಿ, ಇನ್ಮೇಲಾದರೂ ನನಗೆ ಸುಖ ಕೊಡು ಅಂದರೆ ನನಗೆ ಸಾಡೆ ಸಾತ್ ನಡೀತಾ ಇದೆ ಇವಾಗ.
ಕರೆಕ್ಟ್. ಹಾಂ ಹಾಂ,
ಸೊ ಅದು ನಡೀತಾ ಇರಬೇಕಾದ್ರೆ ಅದು ಅದೊಂದು ಹಚ್ಬೇಕು, ಅದೊಂದು ಎಲ್ಲರ ಒಂದು ಸಜೆಷನ್ಸ್ ಪರಿಹಾರ ಆಗುತ್ತೆ ಅಂತ ಎಳ್ಬತ್ತಿ ಹಚ್ಚಿ ಪ್ರದಕ್ಷಿಣೆ ಮಾಡಿ, ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಬರೆದಿರುವಂಥ ಒಂದು ಸ್ತೋತ್ರಗಳನ್ನ ಓದ್ಕೊಂಡು ನೀವು ನೆಕ್ಸ್ಟ್ ಎಲ್ಲನೂ ಪ್ರದಕ್ಷಿಣೆ ಮಾಡಿ ಮಾಡಿದ್ರೆ ಅದು ಖಂಡಿತ ಮುಕ್ತಿ ಸಿಗುತ್ತೆ.
ಎಳ್ಬತ್ತಿ ಹಚ್ಚಿದ್ರೆ ಕಷ್ಟ ಪರಿಹಾರ.
ಗುರುಗಳು ಹೇಳಿದಾಗ ಎಳ್ಳು ಯಾವ ಥರ ಸಿಡಿಯುತ್ತೋ ಆ ಥರ ನಿಮ್ಮ ಕಷ್ಟಗಳು ಸಿಡಿದು ಒಂದು ಒಳ್ಳೆ ಸುಖವನ್ನು ಕಾಣ್ಬೋದು ಅನ್ನೋ ಒಂದು ನಂಬಿಕೆ ಮೇಲೆ ಎಳ್ಬತ್ತಿ ಹಚ್ಚಿ.
ಎಣ್ಣೆ ಹಾಕೋದು ಏನಕ್ಕೆ ಅಂದರೆ ನಮ್ಮ ಕಷ್ಟಗಳು ಎಲ್ಲ ಏನೇ ಕರ್ಮಗಳಿದ್ರು ಕಳೆದೋಗ್ಬಿಡ್ಲಿ ಅಂತ ನಾವು ಎಣ್ಣೆನ ಹಾಕ್ತೀವಿ ಶನಿದೇವ್ರ ತಲೆ ಮೇಲೆ. ಹಾಂ, ಕಾಯಿಲೆಗಳು ಮತ್ತು ಏನೇ ಇದ್ದರೂ ಕಳೆದೋಗ್ಲಿ ಅಂದ್ಬಿಟ್ಟು ಶನಿದೇವ್ರ ತಲೆ ಮೇಲಿಂದ ಎಣ್ಣೆ ಹಾಕ್ತೀವಿ. ಸೊ ಫ ಯಾರೋ ಹೇಳಿದ್ರು ಅಂತ ಬರೋದಕ್ಕಿಂತ, ಟಿ ವಿ ನೋಡ್ಕೊಂಡು ಬರೋದಕ್ಕಿಂತ ನಂಬಿಕೆ ಇಟ್ಟು ನಮ್ಗೆ ಇಲ್ಲಿ ಒಳ್ಳೇದಾಗುತ್ತೆ ಅಂತ ಬಂದರೆ ಖಂಡಿತ ಒಳ್ಳೇದಾಗೇ ಆಗುತ್ತೆ. ನಾವು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಬಂದು ನಾವು ಇಲ್ಲಿ ಏನೋ ಆಟಾಚಾರಕ್ಕೋಸ್ಕರ ಪೂಜೆ ಮಾಡಿಸ್ಕೊಂಡೋದ್ರೆ ಅದು ಯಾವತ್ತೂ ಒಳ್ಳೇದಾಗಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಂಬಿಕೆ ಇಟ್ಟು ಬಂದರೆ ಇದು ಒಳ್ಳೇದಾಗೇ ಆಗುತ್ತೆ. ನಾನು ನಂಬಿಕೆ ಇಟ್ಟು ಬಂದಿದ್ದು, ಅದಕ್ಕೆ ನಾನೇ ಕಾರಣ ಅಂತ ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.